ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಪಾಸ್ಕಲ್ ಟ್ರಯಾಂಗಲ್ ಅನ್ನು ಹೇಗೆ ಬರೆಯುವುದು ಮತ್ತು ಅದರ ಉಪಯೋಗಗಳ ಬಗ್ಗೆ ತಿಳಿಯೋಣ.
ಈ ಪಾಸ್ಕಲ್ ಟ್ರಯಾಂಗಲಲ್ಲಿ ಎವ್ರಿ ರೋನ ಫಸ್ಟ್ ಮತ್ತು ಲಾಸ್ಟ್ ನಂಬರ್ ಯಾವಾಗಲೂ 1 ತಗೋಬೇಕು. ಇದನ್ನ ಬರಿಬೇಕಾದ್ರೆ ಫಸ್ಟ್ ನಂಬರ್ 1, ಇಲ್ಲಿ ಎರಡೇ ಬಾಕ್ಸಸ್ ಇರೋದ್ರಿಂದ ಫಸ್ಟ್ ನಂಬರು 1, ಲಾಸ್ಟ್ ನಂಬರು 1. ಇಲ್ಲಿ 3 ಬಾಕ್ಸಸ್ ಇದ್ದಾವೆ, ಇದರಲ್ಲಿ first number 1, last number 1. ಈ ರೋದಲ್ಲಿ first number 1, last number 1. ಇಲ್ಲೂ first number 1, last number 1, first number 1, last number 1. ಇದೇ ಥರ ನಾವು ಫಿಲ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಈ ಮಿಡ್ಲ್ ನಂಬರ್ ಯಾವ ಥರ ಬರುತ್ತೆ ಅಂತ ಹೇಳಿದರೆ, ಈ ಮೇಲ್ಗಡೆ ಇದೆಯಲ್ಲ ನಂಬರು, ಇದೆರಡನ್ನು ಆ್ಯಡ್ ಮಾಡಿದರೆ ಈ ನಂಬರ್ ಸಿಗುತ್ತೆ. ಸೊ 1 + 1 2. ಈ ಬಾಕ್ಸ್ಗೆ ಬಂದರೆ ನಾವು 1 ಮತ್ತು 2 ಕಾಣಿಸ್ತಾ ಇದೆ. 1 + 2 is 3. ಇಲ್ಲಿ 2 ಮತ್ತು 1 ಇದೆ ಈ ಬಾಕ್ಸ್ ಮೇಲ್ಗಡೆ. 2 + 1 is 3. ಈ ಬಾಕ್ಸ್ ಮೇಲ್ಗಡೆ 1 + 3 4. ಇಲ್ಲಿ 3 + 3 6, 3 + 1 4. ಇಲ್ಲಿ 4 + 1 5, 6 + 4 10, 6 + 4 10, 4 + 1 5. ಇದೇ ಥರ ನಾವು ಫಿಲ್ ಮಾಡಬೇಕು. 6, 15, 20, 15, 6. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ನಂಬರ್ ಈ ನಂಬರ್ ಸೇಮ್ ಇರುತ್ತೆ, ಈ ನಂಬರು ಈ ನಂಬರು ಸೇಮ್ ಇರುತ್ತೆ, ಮಿಡ್ಲು ಒಂದು ಡಿಫ್ರೆಂಟ್ ನಂಬರ್ ಬರುತ್ತೆ. ಇಲ್ಲಿ ಆಡ್ ನಂಬರ್ ಆಫ್ ಬಾಕ್ಸು ಮಧ್ಯದಲ್ಲಿದ್ದರೆ 6 + 1 7, 15 + 6 21, 20 + 15 35, 20 + 15 35, 15 + 6 21, 6 + 1 7. ಇದೇ ಥರ ನಾವು ಫಿಲ್ ಮಾಡ್ಕೊಳ್ತೀವಿ. ಅದೇ ಥರ ನಾವೀಗ ಉಳಿದ ಬಾಕ್ಸಸನ್ನು ಫಿಲ್ ಮಾಡ್ಕೊಂಡಿದ್ದೀವಿ. ಸೊ ನಿಮಗೀಗ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಪಾಸ್ಕಲ್ ಟ್ರಯಾಂಗಲ್ ಏನಿದೆ ಟ್ರಯಾಂಗ್ಯುಲರ್ ಶೇಪಲ್ಲಿರುತ್ತೆ. ಇದರಲ್ಲಿ ಎವ್ರಿ ರೋನ ಫಸ್ಟ್ ನಂಬರು ಲಾಸ್ಟ್ ನಂಬರ್ 1 ಆಗಿರುತ್ತೆ. ನೆಕ್ಸ್ಟ್ ನಂಬರ್ನ ಯಾವ ಥರ ಬರೆಯೋದು ಅಂತ ನೋಡಿದ್ದೀರಿ. ಈಗ ಇದರ ಯೂಸಸ್ ನೋಡೋಣ. ಇಲ್ಲಿ ಸೆಕೆಂಡ್ ನಂಬರ್, ಇಲ್ಲಿ ಫಸ್ಟ್ ಎಲ್ಲ 1 ನಂಬರ್ ಕಾಣಿಸ್ತಾ ಇದೆ. ಈ ಸೆಕೆಂಡ್ ನಂಬರ್ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ? 1 2 3 4 5 6 7 8 9 10. ಈ ನಂಬರ್ಗಳು ಏನಿದೆ, ಈ ನಂಬರನ್ನು ನಾವು counting number or natural number ಅಂತಲೂ ಕರಿತೀವಿ. ಇದು ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನ್ಯಾಚುರಲ್ ನಂಬರ್ ಆ ನಂಬರ್ ಸಿಸ್ಟಮ್ ಆಗಿರುತ್ತೆ. ಈ ನಂಬರ್ ಹೇಗಿರುತ್ತೆ ಅಂದರೆ 1 2 3 4. ಈ ನಂಬರ್ ಸ್ಟ್ರೈಟ್ ಲೈನಲ್ಲಿ ಏನು ಬರುತ್ತೆ ಇದೆಲ್ಲ ನ್ಯಾಚುರಲ್ ನಂಬರ್ ಆಗಿರುತ್ತೆ. ಈಗ ನೆಕ್ಸ್ಟ್ ರೋ ನೋಡ್ತಾ ಇದ್ದರೆ ನೀವು 1 3 6 10 15 21 28 ಇದೆಲ್ಲ ನಂಬರ್ ಏನಿದೆ ಇದು ಟ್ರಯಾಂಗ್ಯುಲರ್ ನಂಬರ್ ಆಗಿರುತ್ತೆ. ಟ್ರಯಾಂಗ್ಯುಲರ್ ನಂಬರ್ ಅಂತ ಹೇಳಿದರೆ ಟ್ರಯಾಂಗ್ಯುಲರ್ ನಂಬರ್ ಅಂತ ಹೇಳಿದರೆ ಅದು ಟ್ರಯಾಂಗಲ್ ಫಾರ್ಮ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾನು ಒಂದೇ ತೊಗೊಂಡಿದ್ದೀನಿ, ಒಂದು ಡಾಟ್ ಅಂತ ತೊಗೊಂಡ್ರೆ ಇದೇ ಟ್ರಯಾಂಗಲ್ ಫಾರ್ಮ್ ಇದೆ. ಇನ್ನೊಂದು ಟ್ರಯಾಂಗಲ್ ಮಾಡಬೇಕಾದ್ರೆ ಏನಾಗುತ್ತೆ? ಇದು ಒಂದು ನಂಬರ್ ತೊಗೊಳ್ತೀರಾ, ಇನ್ನು ಎರಡು ತಗೊಂಡ್ರೆ ಇದು ಟ್ರಯಾಂಗಲ್ ಫಾರ್ಮ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ 1 3. ಇನ್ನೊಂದು ಟ್ರಯಾಂಗಲ್ ಫಾರ್ಮ್ ಆಗಬೇಕಂದ್ರೆ ಏನು ಮಾಡ್ತೀರಾ? 1, ಅದ್ರ ಕೆಳಗೆ ಎರಡು ಮಾಡ್ತೀರಾ, ಅದ್ರ ಕೆಳಗೆ ಇನ್ನು 3 ಸರ್ಕಲ್ ಡ್ರಾ ಮಾಡಿದರೆ ಇದು ಟೋಟಲ್ ಒಂದು ಟ್ರಯಾಂಗಲ್ ಫಾರ್ಮ್ ಆಗುತ್ತೆ. ಟೋಟಲ್ ಇಲ್ಲಿ ಎಷ್ಟಿದೆ? 3 4 5 6 ಇದೆ. ಇದೇ ಥರ ಮತ್ತೆ ನೆಕ್ಸ್ಟ್ ಸ್ಟೆಪ್ ಹೋದ್ರೆ ಅಂದರೆ 1 2 3 4 5 6 7 8 9 10. ಸೊ ಇದು 10 ಫಾರ್ಮ್ ಆಗುತ್ತೆ. So this is called as triangular numbers. So ಈ ಥರ್ಡ್ ಕಾಲಮ್ ಏನು ತಗೊಳ್ತೀರಾ, ಈ ಥರ್ಡ್ ಕಾಲಮ್ ಏನು ಫಾರ್ಮ್ ಆಗಿದೆ, ಈ ನಂಬರ್ಸ್ ಎಲ್ಲ ಟ್ರಯಾಂಗ್ಯುಲರ್ ನಂಬರ್ ಆಗಿರುತ್ತೆ. ಟ್ರಯಾಂಗ್ಯುಲರ್ ನಂಬರ್ ಅಂದರೆ it forms a triangle. Next ಏನಿದೆ ಈ ರೋ, ಈ ರೋಗೆ ಟೆಟ್ರಾಹೆಡ್ರಲ್ ನಂಬರ್ ಫಾರ್ಮ್ ಆಗುತ್ತೆ. ಟೆಟ್ರಾಹೆಡ್ರಲ್ ನಂಬರ್ ಅಂತ ಹೇಳಿದರೆ it forms a pyramid. ನಾನೀಗ ನಿಮಗೆ ಸ್ಕ್ರೀನಲ್ಲಿ ಒಂದು ಫೋಟೋನ ಶೇರ್ ಮಾಡ್ತಾ ಇದ್ದೀನಿ, ಅದು ಟೆಟ್ರಾಹೆಡ್ರಲ್ ಫಾರ್ಮ್. ಟೆಟ್ರಾಹೆಡ್ರಲ್ ಅಂತ ಹೇಳಿದರೆ ಇದು ಪಿರಾಮಿಡ್ ಶೇಪಲ್ಲಿದೆ. ಪಿರಾಮಿಡ್ ಯಾವ ಥರ ಇರುತ್ತೆ? ಈ ಥರ ಆಗಿಬಿಟ್ಟು ಮೇಲೊಂದು ಡಾಟ್ ಇಟ್ಟರೆ ಇಲ್ಲಿ ಪಿರಾಮಿಡ್ ಆಗುತ್ತೆ, ಗೊತ್ತಲ್ವ ನಿಮಗೆ? ಈ ಪಿರಾಮಿಡ್ ಶೇಪಲ್ಲಿರುತ್ತೆ. ಈ ಪಿರಾಮಿಡ್ ಶೇಪಲ್ಲಿ ಬರೋ ನಂಬರ್ಸ್ ಇದಾಗಿರುತ್ತೆ. ಒಂದು ತಗೊಳ್ತೀನಿ ಅಂತ ಹೇಳಿದರೆ ಒಂದೇ ಅದು. ನೆಕ್ಸ್ಟು 3 ತಗೋ, ನೆಕ್ಸ್ಟ್ ನಂಬರ್ ಏನಿದೆ? 4 ನಂಬರ್ ಇದೆ. ಯಾವ ಥರ ಅಂದರೆ ಟ್ರಯಾಂಗ್ಯುಲರ್ ಬೇಸ್ ತಗೊಂಡಿದ್ದೀರಾ, ಇದರ ಪಿರಮಿಡ್ ಅಂದರೆ ಇದ್ರ ಮೇಲೆ ತಗೊಳ್ತಾ ಇದ್ದೀರಾ ನೀವು. ಸೊ ಇಲ್ಲಂದಿಟ್ಟು ಎಲ್ಲದಕ್ಕೂ ಜಾಯಿನ್ ಮಾಡಿದರೆ ಇದು ಪಿರಮಿಡ್ ಆಗುತ್ತೆ. ಇಲ್ಲಿ ಎಷ್ಟಿದೆ? 1 2 3 4. ನೆಕ್ಸ್ಟ್ ನಂಬರು 10 20 ಇದೇ ಥರ ಬರುತ್ತೆ. ನಾನೀಗ ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಇದು ಯಾವ ಥರ ಫಾರ್ಮ್ ಆಗುತ್ತೆ ಪಿರಮಿಡ್ಡು ಅಂತ. ಇದನ್ನು ಟೆಟ್ರಾಹೆಡ್ರಲ್ ನಂಬರ್ ಅಂತ ಕರಿತೀವಿ ನಾವು. ನೆಕ್ಸ್ಟು ಇದರ ಮೇಯ್ನ್ ಯೂಸಸ್ ಬಂದುಬಿಟ್ಟು ನಾವು ಇದನ್ನು ಫಸ್ಟ್ ರೋ ನೋಡಿದರೆ ನಿಮಗೆ ಪವರ್ ಆ್ಯಂಡ್ ಎಕ್ಸ್ಪೋನೆಂಟ್ ಗೊತ್ತಿದೆ, ಇದು ನಮಗೆ 11 ಎಕ್ಸ್ಪೋನೆಂಟನ್ನು ಶೋ ಮಾಡುತ್ತೆ. ಸೊ ಫಸ್ಟ್ ನಂಬರ್ ಬಂದುಬಿಟ್ಟು 11 to the power of 0. Any value power 0 ಅಂತ ಹೇಳಿದರೆ ಆ ವ್ಯಾಲ್ಯೂ ಯಾವಾಗಲೂ 1 ಆಗಿರುತ್ತೆ. 11 power 0 1. Next row ತಗೋಬೇಕಂದ್ರೆ 11 power 1ನಲ್ಲಿ ತಗೊಳ್ತೀನಿ. 11 ಪವರ್ 1 ಅಂತ ಹೇಳಿದರೆ 11. ನೆಕ್ಸ್ಟ್ ಈ ಥರ್ಡ್ ರೋ ಏನಿದೆ ಇದನ್ನು ತಗೊಂಡ್ರೆ 11 ಪವರ್ 2. 11 ಪವರ್ 2 ಅಂತ ಹೇಳಿದರೆ 11 into 11, 11 11 ಝ 121. ಸೊ ಇದು 0, ಇದು ಪವರ್ 1, ಇದು ಪವರ್ 2, ಇದು ಪವರ್ 3, ಇದು ಪವರ್ 4, ಇದು ಪವರ್ 5. ಸೊ ಇದರ ಮೀನಿಂಗ್ ಏನಾಗುತ್ತೆ ಅಂತ ಹೇಳಿದರೆ 11 power 5 is equal to 15101051 answer ಸಿಕ್ಕಿರುತ್ತೆ. ಅರ್ಥ ಆಯ್ತಲ್ವಾ? ಸೊ ನಾವು 11 ಪವರ್ನ ಎಕ್ಸ್ಪೋನೆಂಟನ್ನು ಪಾಸ್ಕಲ್ ಟ್ರಯಾಂಗಲ್ ಇಟ್ಬಿಟ್ಟು ಈಸಿಯಾಗಿ ಕಂಡುಹಿಡಿಬೋದು. ಇದು ಅದರ ನೆಕ್ಸ್ಟ್ ಯೂಸ್ ಆಗಿದೆ.
ನಾವು ಇದರಲ್ಲಿ ಇನ್ನೊಂದು ಯೂಸ್ ಅಂದರೆ ಸ್ಕ್ವೇರ್ ಆಫ್ ಅ ನಂಬರ್ನ ಫೈಂಡ್ ಮಾಡ್ಬೋದು. ಇಲ್ಲಿ ನೀವು ಕಾಣಿಸ್ತಾ ಇದ್ದೀರಾ 2, ಕರೆಕ್ಟಾ? 2 ಸ್ಕ್ವೇರ್ ಅಂತ ಹೇಳಿದರೆ 4, 2 ಸ್ಕ್ವೇರ್ ಅಂತ ಹೇಳಿದರೆ 4 ಯಾವ ಥರ ಬರುತ್ತಂತ ಹೇಳಿದರೆ 3 plus 1. Next 3 square, 3 square ಅಂತ ಹೇಳಿದರೆ 9, 6 ಪ್ಲಸ್ 3. ಯಾವ ಥರ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ. 2 square 3 plus 1, 3 square 6 plus 3 9, 4 square ಅಂತ ಹೇಳಿದರೆ 10 plus 6 16. Next 5 square ಅಂತ ಹೇಳಿದರೆ 10 plus 15 25, 6 square ಅಂತ ಹೇಳಿದರೆ 15 plus 21 36, 7 square ಅಂತ ಹೇಳಿದರೆ 21 plus 28 49. Next 8 square ಅಂತ ಹೇಳಿದರೆ 28 plus 36 and 9 square ಅಂತ ಹೇಳಿದರೆ 36 ಪ್ಲಸ್ 45. ಇದರಲ್ಲಿ ನಮ್ಮ next use square of a ನಂಬರನ್ನು ಫೈಂಡ್ ಮಾಡ್ಬೋದು ನಾವು. ನೆಕ್ಸ್ಟ್ ಇನ್ನೊಂದು ಯೂಸ್ ಅಂತ ಹೇಳಿದರೆ ನಾನಿಲ್ಲಿ 11 ಪವರ್ 0, 11 ಪವರ್ 1, 11 ಪವರ್ 2 ಈ ಥರ ಹೇಳಿದ್ದೀನಿ. ಇನ್ನೊಂದು ಯೂಸ್ ಅಂದರೆ ಇದನ್ನು ನಾವು ಆ್ಯಡ್ ಮಾಡಿದಾಗ ಬರೋ ನಂಬರ್. ಸೊ 1 ಇದೆ ಅದಂತ ಹೇಳಿದರೆ 2 ಪವರ್ 0, 2ನ ಎಕ್ಸ್ಪೋನೆಂಟು. ಇಲ್ಲಿ 1 ಪ್ಲಸ್ 1 ಅಂತ ಹೇಳಿದರೆ 1 ಪ್ಲಸ್ 1 is 2 ಅಂತ ಹೇಳಿದರೆ 2 to the power of 1, 2 power 1. Next 1 plus 2 plus 1 ಅಂತ ಹೇಳಿದರೆ ಇದನ್ನು ಆ್ಯಡ್ ಮಾಡಿದರೆ 4 ಸಿಗುತ್ತೆ, that is 2 square. Next ಇದನ್ನು ಆ್ಯಡ್ ಮಾಡಿದರೆ 1 plus 3 4, 4 plus 3 7, 7 plus 1 ಅಂತ ಹೇಳಿದರೆ 8 ಅಂತ ಹೇಳಿದರೆ 2 ಕ್ಯೂಬ್. ಸೊ ಇದು ಅದೇ ಥರ 11 ಥರನೇ ನಮ್ಗೆ ಸಿಗುತ್ತೆ. ಬಟ್ 11ರಲ್ಲಿ direct number as it is ಅದೇ ಥರ ಇರುತ್ತೆ. ಬಟ್ ನಾವು ಇಲ್ಲಿ ಈಚ್ ರೋನ ಆ್ಯಡ್ ಮಾಡಬೇಕಾಗಿರುತ್ತೆ. ನಾವು ಆ್ಯಡ್ ಮಾಡಿದಾಗ ನಮಗೆ 2ದ್ದು ಎಕ್ಸ್ಪೊನೆಂಟ್ ಸಿಗುತ್ತೆ. Next use probability of tossing a coin. ನಮ್ಗೆ ಗೊತ್ತಿದೆ, ಒಂದು ಕಾಯಿನನ್ನು ಟಾಸ್ ಮಾಡಿದರೆ ಪಾಸಿಬಲ್ ಔಟ್ಕಮ್ ಬರೋದು ಹೆಡ್ ಆರ್ ಟೇಲ್. ಸೊ ಇಲ್ಲಿ ನಾವು ಕಾಯಿನನ್ನು ಟಾಸ್ ಮಾಡಿಲ್ಲ ಅಂತ ಹೇಳಿದರೆ ಏನೂ ಆಗಲ್ಲ, ಈ ಫಸ್ಟ್ ರೋನ ನಾವು ಬಿಟ್ಬಿಡಬೇಕಾಗತ್ತೆ. ಸೊ ಸೆಕೆಂಡ್ ರೋದಲ್ಲಿ ಎರಡು ಪಾಸಿಬಿಲಿಟಿ ಬರುತ್ತೆ. ಒಂದು ಕಾಯಿನನ್ನು ಟಾಸ್ ಮಾಡಿದರೆ, ಇದನ್ನು ತಗೊಂಡ್ರೆ ನಾವು ಒಂದು ಕಾಯಿನನ್ನು ಟಾಸ್ ಮಾಡ್ತಿದ್ದೀವಿ ಅಂತ ಹೇಳಿದರೆ you will get one is head, one is tail. ಈಗ ನಾವು ಎರಡು ಕಾಯಿನನ್ನು ಟಾಸ್ ಮಾಡ್ತಾ ಇದ್ದೀವಿ. ಎರಡು ಕಾಯಿನನ್ನು ಎಟ್ ಎ ಟೈಮ್ ಟಾಸ್ ಮಾಡಿದರೆ ನಮಗೆ 2, 3, 4, 4 ಪಾಸಿಬಲ್ ಔಟ್ಕಮ್ ಬರುತ್ತೆ. ಆ 4 ಪಾಸಿಬಲ್ ಔಟ್ಕಮ್ ಯಾವುದು ಅಂತ ಹೇಳಿದರೆ head head, head tail, tail head and tail tail. Next ಅದೇ ಥರ 3 ಕಾಯಿನನ್ನು ಟಾಸ್ ಮಾಡಿದರೆ ನಾವು ನಮಗೆ ಎಷ್ಟು ಪಾಸಿಬಲ್ ಔಟ್ಕಮ್ ಬರುತ್ತೆ? 8 ಪಾಸಿಬಲ್ ಔಟ್ಕಮ್ ಬರುತ್ತೆ. 8 possible outcome head head head, ಹೆಡ್, ಟೈಲ್, ಟೈಲ್ ಈ ಥರ ಬರುತ್ತಲ್ವ? ಇದು ಟೋಟಲ್ ನಮ್ಗೆ ಎಷ್ಟು ನಂಬರ್ ಸಿಗುತ್ತೆ ಅಂದರೆ 8 ನಂಬರ್ ಸಿಗುತ್ತೆ. ಅದೇ ಥರ ನಾವು 4 ಕಾಯಿನನ್ನು ಟಾಸ್ ಮಾಡಿದರೆ ಇದನ್ನ ನಂಬರ್ ಆ್ಯಡ್ ಮಾಡಿದರೆ ಏನು ಸಿಗುತ್ತೆ, ಅದು ಸಿಗುತ್ತೆ. ಅದೇ ಥರ ನಮಗೆ probability of tossing a coin, coin ಬಗ್ಗೆ ಮಾತ್ರ ನಾನು ಹೇಳ್ತಿದ್ದೀನಿ. Probability of tossing a coin, the number of outcome ಎಷ್ಟು ಸಿಗುತ್ತೆ ಅಂತ ನಮಗೆ ಪ್ರೊಬಾಬಿಲಿಟಿ ಈ ಪಾಸ್ಕಲ್ ಟ್ರಯಾಂಗಲಲ್ಲಿ ಸಿಗುತ್ತೆ. ಇನ್ನೊಂದು ಮೇಯ್ನ್ ಇದರ ಯೂಸಸ್ ಅಂತ ಹೇಳಿದರೆ ಬೈನಾಮಿಯಲ್ ಎಕ್ಸ್ಪಾನ್ಷನ್. ನಮ್ಗೆ ಗೊತ್ತಿದೆ, a plus b whole square, a plus b whole cube, a plus b whole power 4 formulas ಇದೆ. ಫೈಂಡ್ ಮಾಡೋದು ಕಷ್ಟ ಅಂತ ಹೇಳಿದರೆ ಈ ಟ್ರಯಾಂಗಲ್ ಇಟ್ಕೊಂಡು ನಾವು ಮಾಡ್ಬೋದು. ಫಸ್ಟ್ಗೆ ಅಗೇನ್ ಇದು 0 ಇಂದ ಸ್ಟಾರ್ಟ್ ಆಗುತ್ತೆ. ಎ ಪ್ಲಸ್ ಬಿ ಇದು ಬೈನಾಮಿಯಲ್, ಯಾಕಂದರೆ ಇದರಲ್ಲಿ 2 ಟರ್ಮ್ ಇದೆ. ಇದರ ಪವರ್ 0 ಅಂತ ಹೇಳಿದರೆ any value to the power of 0 ಅಂದರೆ 1, ಸೊ 1 ಆಯಿತು. Next a plus b whole power 1 ಅಂತ ಹೇಳಿದರೆ ಇಲ್ಲಿ 1 ಪ್ಲಸ್ 1 ಇದೆ, ಕರೆಕ್ಟ್ ಅಲ್ವಾ? ಅಂತ ಹೇಳಿದರೆ ಇದರ ಕೋಯಿಫಿಷಿಯಂಟ್ ಏನಿದೆ ಅದು ಈ ನಂಬರ್ ಬರೋದು. So a plus b power 1 ಅಂತ ಹೇಳಿದರೆ ಎ ಪ್ಲಸ್ ಬಿ, ಇದರ ಪಕ್ಕದಲ್ಲಿ ಏನೂ ಇಲ್ಲ ಅಂದರೆ ಕೋಯಿಫಿಷಿಯಂಟ್ 1 ಇದೆ ಅಂತ ಅರ್ಥ. ಈಗ ನೆಕ್ಸ್ಟು 1 2 1 ಇದೆ. ನೆಕ್ಸ್ಟು ನಮ್ಮ formula a plus b whole square. ಇದರ ಫಾರ್ಮುಲಾ ಯಾವ ಥರ ಬರುತ್ತಂದರೆ ಎ 1 ಬಂದಿದೆ, ಎ ಪಕ್ಕದಲ್ಲಿ a square plus 2ab plus b square, ಪಕ್ಕದಲ್ಲಿ ಏನೂ ಇಲ್ಲ ಅಂದರೆ 1 ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎ ಸ್ಕ್ವೇರ್ ಇದೆ, ಬಿ ಟರ್ಮೇ ಇಲ್ಲ. ನೆಕ್ಸ್ಟ್ ಟರ್ಮಿಗೆ ಬರ್ತಾ ಎ ಸ್ಕ್ವೇರ್ ಇರೋದು ಎ ಪವರ್ 1 ಆಯಿತು, ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಟರ್ಮಿಗೆ ಬರ್ತಾ ಇದಿಲ್ಲ ಅಂತ ಹೇಳಿದರೆ a power 0, a power 0 ಅಂದರೆ 1 ಆಗೋದು. ಈಗ ಬ್ಯಾಕ್ವರ್ಡ್ ನೋಡ್ತಾ ಬಂದರೆ ನೀವು ಬಿ ಸ್ಕ್ವೇರ್ ಇಲ್ಲಿ ಬರ್ತಾ ಬಿ ಪವರ್ 1 ಆ್ಯಂಡ್ ಇಲ್ಲಿಗೆ ಬರ್ತಾ ಬಿ ಟರ್ಮ್ ಇಲ್ಲ ಅಂದರೆ ಬಿ ಪವರ್ 0 ಆಗುತ್ತೆ. ಸೊ 1 2 1 ಈ ನಂಬರ್ ನಿಮ್ಮ ಥರ್ಡ್ ರೋದಲ್ಲಿ ಇದೆ. Next a plus b whole power 3 number ನಮ್ಗೆ ಗೊತ್ತಾಗಿದೆ, 1 3 3 1 ಆಗುತ್ತೆ, 1 3 3 1 ಆಗುತ್ತೆ. ಇಲ್ಲಿ ನಾನು ಹೇಳಿದ್ದೀನಿ ಕ್ಯೂಬ್ ಇದೆ ಅಂದರೆ a cube, next a square, next a, next a term ಹೊರಟೋಗುತ್ತೆ. ಲಾಸ್ಟಿಂದ ಬರ್ತೀರಿ ಅಂದರೆ b cube, b square, b, ಇಲ್ಲಿ ಬಿ ಟರ್ಮ್ ಇರಲ್ಲ. So plus plus plus. Next a plus b power 4 ಅಂತ ಹೇಳಿದರೆ ಇಲ್ಲಿರೋ ನಂಬರು 1 4 6 4 1. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ, a power 4, a power 3, a power 2, a, ಲಾಸ್ಟ್ಗೆ ಎ ಟರ್ಮ್ ಇಲ್ಲ. B power 4, b power 3, b power 2, b power 1, ಇಲ್ಲಿ ಬಿ ಟರ್ಮ್ ಇರಲ್ಲ. Plus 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 plus. Next 5 ಅಂತ ಹೇಳಿದರೆ ಇದೇ ಥರ 5ಗೆ ಯಾವ ರೋ ನೋಡಿಕೊಂಡು ಮಾಡ್ಕೊಳ್ತೀರಾ ನೀವು. ಫಸ್ಟ್ ಟರ್ಮ್ 0, ಇದು 1 ಪವರ್ 1, ಇದು ಪವರ್ 2, ಇದು ಪವರ್ 3, ಇದು ಪವರ್ 4, ಇದು ಪವರ್ 5, ಅದೇ ಥರ ಇದು ಎಕ್ಸ್ಟೆಂಡ್ ಆಗುತ್ತೆ. ಬಟ್ ಇಲ್ಲಿ ನಿಮಗೆ ಗೊತ್ತು, ಬೈನಾಮಿಯಲ್ ಎಕ್ಸ್ಪಾನ್ಷನಲ್ಲಿ ಪ್ಲಸ್ ಮಾತ್ರ ಇರಲ್ಲ, ಮೈನಸ್ ಸೈನ್ ಇರುತ್ತೆ. ಮೈನಸ್ ಸೈನ್ ಇದ್ದರೆ ಏನು ಮಾಡೋದಂದರೆ ನೀವು ಅಲ್ಟರ್ನೇಟ್ ಪ್ಲಸ್ ಮೈನಸ್ ತಗೊಳ್ತೀರಾ ಅಂತ ಹೇಳಿದರೆ, ನಾನು ಇಲ್ಲಿ ಎಕ್ಸಾಂಪಲ್ ಕೊಡ್ತೀನಿ. A plus B whole cube ಇದೆ ಅಂತ ಹೇಳಿದರೆ, A minus B whole cube ಇದೆ ಅಂತ ಹೇಳಿದರೆ, ಆಲ್ವೇಸ್ ಫಸ್ಟ್ ವ್ಯಾಲ್ಯೂ ಪ್ಲಸ್ ತಗೊಳ್ತೀರಾ. ಪ್ಲಸ್ ಮೈನಸ್ ಪ್ಲಸ್ ಮೈನಸ್. ಈ ನಂಬರ್ ಏನಿದೆ ಆ ನಂಬರ್ ಆ್ಯಸ್ it is ಇರುತ್ತೆ. 1 a cube, 3 a square b, 3 a b square, 1 b cube. Alternate ಆಗಿ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ತಗೊಳ್ತೀರಾ. ಇದರಲ್ಲಾದರೆ plus minus plus minus plus ಈ ಥರ ತಗೊಳ್ತೀರಾ. ಇದು ಇದರ ಇನ್ನೊಂದು ಯೂಸು, ನಾವು ಬೈನಾಮಿಯಲ್ ಎಕ್ಸ್ಪಾನ್ಷನನ್ನು ಯಾವ ಥರ ಪಾಸ್ಕಲ್ ಟ್ರಯಾಂಗಲ್ ಯೂಸ್ ಮಾಡಿ ನೋಡ್ಬೋದು ಅಂತ.
ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.